ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಯಮಕನಮರಡಿ ಕ್ಷೇತ್ರದಲ್ಲಿ ಸತೀಶ್ ಜಾರಕಿಹೊಳಿ ಪಿ ಎಗಳೇ ನೂರು ಜನ ಇದ್ದಾರೆ. ಇದು ನಿಮಗೆ ಆಶ್ಚರ್ಯ ಅನ್ಬೋದು. ಸರ್ಕಾರಿ ಪಿ ಎಗಳು ಇಬ್ಬರು, ನಂತರ ಅಧಿಕೃತ ಪಿ ಎಗಳು ನಾಲ್ಕು. ಆದರೆ ಯಮಕನಮರಡಿ ಕ್ಷೇತ್ರದಲ್ಲಿ ಮಾತ್ರ ಇವರ ಪಿ ಎಗಳು ನೂರು ಜನಕ್ಕಿಂತಲೂ ಹೆಚ್ಚಿದ್ದಾರೆ. ನಾಲ್ಕು ಊರಲ್ಲಿ ಐದು ಜನ ಪಿ ಎಗಳೇ ಸಿಗ್ತಾರೆ. ಯಾವುದೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಅಲ್ಲಿ ರಾಜ್ಯ ಸೂತ್ರವನ್ನು ಇವರೇ ಹೇಳ್ತಾ ಇರ್ತಾರೆ. ಸತೀಶ್ ಜಾರಕಿಹೊಳಿಗೆ ಗೊತ್ತಿದೆಯೋ ಅಥವಾ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇವ್ರೇನು ಹೇಳ್ತಾರೆ, ಊರ ನಮ್ಮ ಕಂಟ್ರೋಲ್ದಲ್ಲಿರಬೇಕು. ಹಾಗಾದ್ರೆ ಈ ಪಿ ಎಗಳು ಯಾರು, ಎಲ್ಲಿ ಸ್ಟೇಷನ್ದಲ್ಲಿ ಹೋಗ್ತಾರೆ, ಅಲ್ಲಿ ಸತೀಶ್ ಜಾರಕಿಹೊಳಿ ಪಿ ಎ ನಾವು ಅಂತಾರೆ, ಪಿ ಎಸ್ ಐ ಹೇಳ್ತಾರೆ, ಸಿ ಪಿ ಐ ಹೇಳ್ತಾರೆ, ಡಿ ಎಸ್ ಪಿ ಮಾತ್ರ ಹೇಳೋದೇನಿಲ್ಲ. ಹವಾಲ್ದಾರಿಗೆ ಗೊತ್ತಿದೆ ಯಾರು ಪಿ ಎ ಯಾರು ಪಿ ಎ ಇಲ್ಲ. ಆದ್ರೆ ಇವರ ಆಟ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಈ ಹಿಂದೆ ಅವರು ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ. ಪಿ ಎಗಳ ಅಗತ್ಯನೇ ಇಲ್ಲ. ಯಾಕಂದ್ರೆ ಎಲ್ಲಿ ಹೋದಲ್ಲಿ ಸತೀಶ್ ಜಾರಕಿಹೊಳಿ ಅಭಿವೃದ್ಧಿ ವಿಷಯವಾಗಿ ಪ್ರಥಮ ಆದ್ಯತೆಯನ್ನು ಕೊಡೋದ್ರಿಂದ ಇವರು ಅರವತ್ತರಿಂದ ಎಪ್ಪತ್ತು ಸಾವಿರ ಲೀಡದಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ. ಹಾಗಾದರೆ ಈ ಪಿ ಎಗಳು ಇವರ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ. ಯಾಕಂದರೆ ಯಮಕನಮರಡಿ ಕ್ಷೇತ್ರದಲ್ಲಿ ಹೋದಾಗ ಅಲ್ಲಿ ಇವರ ಪಿ ಎಗಳೇ ಹೆಚ್ಚಾಗಿ ತುಂಬಿರ್ತಾರೆ. ನಂತರ ಪೊಲೀಸ್ ಸ್ಟೇಷನ್ ಹೊರಗಡೆನೆ ಒನ್ ಸಿಕ್ಸ್ ಒನ್ ಅಂದರೆ ಪೊಲೀಸ್ ಭಾಷೆಯಲ್ಲಿ ಒನ್ ಸಿಕ್ಸ್ ಒನ್ ಅಂದರೆ ರಾಜ್ಯಸೂತ್ರವನ್ನು ಹೆಂತಾರೆ. ಕ್ರಿಮಿನಲ್ ಇದ್ದರೆ ರಾಜ್ಯಸೂತ್ರವನ್ನು ಹೇಳಲಿಕ್ಕೆ ಬರೋದೇ ಇಲ್ಲ, ಸಿವಿಲ್ ಇದ್ದರೆ ಮಾಡ್ಬೋದು. ಆದ್ರೆ ರಾಜ್ಯಸೂತ್ರ ಅಗತ್ಯ. ಆದ್ರೆ ಇಲ್ಲಿ ಯಮಕನಮರಡಿ ಕ್ಷೇತ್ರದಲ್ಲಿ ಅಂದ್ರೆ ಯಮಕನಮರಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಲ್ಲಿ ಒಬ್ಬ ಹವಾಲ್ದಾರನ ಎಲ್ಲವನ್ನ ನೋಡ್ಕೊಳ್ತಾ ಇದ್ದಾನೆ. ಹಾಗಾದರೆ ಇಲ್ಲಿ ನಾಲ್ಕು ಜನ ಪಿ ಎಸ್ ಐಗಳೇ ಹಾಕಬೇಕು, ಒಬ್ಬ ಸಿ ಪಿ ಐ ಹಾಕಬೇಕು, ನಂತರ ಡಿ ಎಸ್ ಪಿ ಗೋಕಾಕ್ ಇವ್ರು ಹಾಕಬೇಕು. ಒಬ್ಬ ಹವಾಲ್ದಾರನ ಎಲ್ಲವನ್ನ ನೋಡ್ಕೊಳ್ತಾ ಇದ್ದಾನೆ. ಸತೀಶ್ ಜಾರಕಿಹೊಳಿ ಪಿ ಎಗಳ ಮಾತ ಇಲ್ಲಿ ಅಂತಿಮ. ಈ ಹವಾಲ್ದಾರಿಗೆ ಹೇಳಿದ್ರೆ ಸಾಕು, ಎಲ್ಲವನ್ನ ಹೊರಗೇನೆ ಠಾಣೆ ಹೊರಗಡೆ ಬಗೆಹರಿಸ್ತಾರೆ. ಕಾನೂನು ಪ್ರಕಾರ ಠಾಣೆ ಹೊರಗಡೆ ರಾಜ್ಯಸೂತ್ರ ಮಾಡುವಂತಿಲ್ಲ. ಏನೋ ರಾಜ್ಯಸೂತ್ರ ಇದ್ದರೆ ಠಾಣೆ ಒಳಗಡೆ ಮಾಡಬೇಕಾಗ್ತದೆ. ಆದರೆ ಇಲ್ಲಿ ಇದ ನಡೀತಾ ಇಲ್ಲ. ಇದನ್ನು ಗಮನಿಸಬೇಕಾಗ್ತದೆ. ಯಾಕಂದ್ರೆ ನೀವು ಇದು ಯಾವುದೇ ಒಂದು ಆಮಿಷಕ್ಕೆ ಒಡ್ಡದೆ ಇಲ್ಲಿ ಪಿ ಎಸ್ ಐ ಸಿ ಪಿಗಳನ್ನು ನೇಮಕ ಮಾಡಿದರೆ ಆದ್ರೆ ಇವ್ರ ಹ್ಯಾಂಡನ್ನು ಫ್ರೀ ಬಿಡಬೇಕು. ಸಂಕೇಶ್ವರ ಕೋರ್ಟದಲ್ಲಿ ಹೋಗ್ರಿ ಅಥವಾ ಪೊಲೀಸ್ ಸ್ಟೇಷನ್ದೊಳಗೆ ಹೋಗ್ರಿ, ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಅಥವಾ ಕೋರ್ಟದಲ್ಲಿ ಹೋಗ್ರಿ, ಇವರೇ ಸಿಗ್ತಾರೆ. ಹಾಗಾದರೆ ರಾಜಿ ಮಾಡಿಸ್ತಿರೋರು ಯಾರು? ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನದಿಂದ ಮಾಡಿಸ್ತಾ ಇದ್ದಾರೆ. ಇದನ್ನು ಸತೀಶ್ ಜಾರಕಿಹೊಳಿ ಸ್ಪಷ್ಟಪಡಿಸಬೇಕಾಗ್ತದೆ. ಯಾಕಂದ್ರೆ ಠಾಣೆಗೆ ಹೋದ ನಂತರ ಪ್ರಥಮವಾಗಿ ಇವರಿಗೇನೆ ಸೆಲ್ಯೂಟ್ ಹೊಡೆಯುವಂಥ ಪರಿಸ್ಥಿತಿ ಬಂದಿದೆ. ಅಂದ್ರೆ ಇವರು ಠಾಣೆಯ ಪಪ್ಪ ಚಾರ್ಲಿ ಡೆಲ್ಟಾಕ್ಕಿಂತನೂ ದೊಡ್ಡ ಪ್ರಮಾಣದಲ್ಲಿ ಹವಾದಲ್ಲಿ ಇರ್ತಾರೆ.
ಆದರೆ ಊರು ಮಾತ್ರ ಇವರು ಮೇಂಟೈನ್ ಮಾಡ್ತಾರೆ. ಎಫ್ ಐ ಆರ್ ಯಾವುದಾಗ್ತೈತೆ ಅಂದರೆ ಇವರು ವಿರೋಧಿಗಳ ಏನಾದರೂ ಒಂದು ಕಿತಾಪತಿ ಮಾಡಿದರೆ ಅದು ಸಿವಿಲ್ ಇರಲಿ ಅಥವಾ ಕ್ರಿಮಿನಲ್ ಇರಲಿ, ಅದು ಎಫ್ ಐ ಆರ್ ಆಗ್ತದೆ. ಅಂದರೆ ಈ ಹವಾಲ್ದಾರ ಇಲ್ಲಿ ಎಲ್ಲವನ್ನು ನೋಡ್ಕೋತಾ ಇದ್ದಾನೆ, ಇದನ್ನು ಗಮನಿಸಬೇಕಾಗ್ತದೆ. ಇಲ್ಲಾಂದರೆ ಸ್ಟೇಷನ್ಗಳ ಹೆಸರು ಹಾಳಾಗಿ ಹೋಗ್ತದೆ. ಸತೀಶ್ ಜಾರಕಿಹೊಳಿ ಅವರು ಅಭಿವೃದ್ಧಿ ದೃಷ್ಟಿಯಿಂದ ನೀವು ಆಯ್ಕೆ ಆಗ್ತಾ ಬಂದಿದ್ದೀರಿ. ಈ ಪಿ ಎಗಳ ಹಾವಳಿಯನ್ನು ನೀವೇ ತಡೆಗಟ್ಟಬೇಕು. ಯಾಕಂದ್ರೆ ಎಲ್ಲೇ ಸ್ಟೇಷನ್ದಲ್ಲಿ ಹೋಗಲಿ, ಎಲ್ಲೇ ಹೋಗಲಿ, ಎಲ್ಲಿ ಸರ್ಕಾರಿ ಕಚೇರಿಗಳು ಹೋಗಲಿ, ನಾನು ಸತೀಶ್ ಜಾರಕಿಹೊಳಿ ಪಿ ಎ ಅಂತಾರೆ. ಅಂದರೆ ಎಲ್ಲರೂ ಕೂಡ ಪಿ ಎಗಳಾದರೆ ಅಂದರೆ ನಿಮಗೆ ಎಷ್ಟು ಪಿ ಎಗಳು? ಕೇವಲ ಸರ್ಕಾರದ ಇಬ್ಬರು ಅಥವಾ ಖಾಸಗಿ ನಾಲ್ಕು ಜನ, ಈ ನೂರು ಜನ ಎಲ್ಲಿಂದ ಬಂದರು? ಯಮಕನಮರಡಿ ಕ್ಷೇತ್ರ ವ್ಯಾಪ್ತಿಯಲ್ಲಿ, ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋದು ಎಪ್ಪತ್ತೆರಡು ಹಳ್ಳಿಗಳು. ಈ ಎಪ್ಪತ್ತೆರಡು ಹಳ್ಳಿಗಳಲ್ಲಿ ಇವರು ಒಬ್ಬರಿಂದ ಇಬ್ಬರು ಪಿ ಎಗಳೇ ಕಾಣಿಸ್ಕೊಳ್ತಾ ಇದ್ದಾರೆ. ಹೀಗಾದರೆ ಸತೀಶ್ ಜಾರಕಿಹೊಳಿ ಇದನ್ನು ಗಮನಿಸಬೇಕಾಗ್ತದೆ. ಇಲ್ಲ ನಿಮ್ಮ ಹೆಸರು ಸಂಪೂರ್ಣ ಹಾಳಾಗ್ತದೆ. ನೀವು ಆಯ್ಕೆಯಾಗಿ ಬರುತ್ತಿರುವುದು ಅಭಿವೃದ್ಧಿ ವಿಷಯವಾಗಿ, ಪಿ ಎಗಳಿಂದ ಆಯ್ಕೆ ಆಗ್ತಾನಿಲ್ಲ. ಪಿ ಎಗಳ ಮೇಲಿನ ಮೇಲೆ ಹೆಸರು ಕೆಡಿಸ್ತಾ ಇದ್ದಾರೆ. ಆದರೆ ನೀವು ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆ ಕೆಲಸವನ್ನು ಮಾಡುತ್ತಿರೋದ್ರಿಂದ ನೀವು ಅರವತ್ತು, ಎಪ್ಪತ್ತು, ಎಂಬತ್ತು ಸಾವಿರ ಲೀಡ್ದಲ್ಲಿ ಆಯ್ಕೆ ಆಗ್ತಾ ಇದ್ದೀರಿ. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಆ ಪಿ ಎಗಳನ್ನು ಹದ್ದು ಮನಸ್ಸಲ್ಲಿ ಇಡೋದು ನಿಮಗೆ ಬಿಟ್ಟ ವಿಚಾರ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.